ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಾವು ನಮ್ಮವರೆನ್ನುವ ಭಾವೈಕ್ಯವ ಮೆರೆದು, ಒಂದೇ ಜಾತಿ, ಒಂದೇ ಮತ, ನಾವೆಲ್ಲರೂ ಭಾರತೀಯರೆಂದು ಸರ್ವರನ್ನ ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸಿಕೊಂಡಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀ ಮಂಜುನಾಥ್ ವಸ್ತ್ರ ಸರ್ ಅವರಿಗೆ ಅನಂತ ಧನ್ಯವಾದಗಳು. ಇದೀಗ ಅಚ್ಚುಕಟ್ಟಾಗಿ ಈ ಒಂದು ಸ್ವಾಗತ ಭಾಷಣವನ್ನ ಮಾಡಿದಂತಹ ಶ್ರೀ ಮಂಜುನಾಥ್ ವಸ್ತ್ರ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಸರ್. ಪೂರ್ವ ಪೀಠಿಕೆಯನ್ನ ಕುಮಾರಿ ಅಂಜಲಿ ಅವರು ಹೇಳ್ತಾ ಇದ್ದಾರೆ, ಓದ್ತಾ ಇದ್ದಾರೆ.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಅಂಜಲಿ. ಭಾರತದ ಸಂವಿಧಾನ ಪೀಠಿಕೆ ಹೇಳುತ್ತಿದ್ದೇನೆ. ಎಲ್ಲರೂ ಕೈ ಮುಂದೆ ಚಾಚಿ. ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದೆಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮರ್ಥತೆಯಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಶಬಾಷ್ ಶಬಾಷ್.
ಓದಿದ್ರು, ಎಲ್ಲರಿಗೂ ತಿಳಿಸಿದ್ರು. ಪುಟಾಣಿಗೆ ಧನ್ಯವಾದಗಳನ್ನ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಕುಮಾರಿ ಅಂಜನಿ ಮಂಜುನಾಥ್ ಅಂತ ಹೇಳ್ಬೋದು.
ಏನ್ ನಿನ್ನ ಹೆಸರು?
ಸಂವಿಧಾನದ ಪೂರ್ವ ಪೀಠಿಕೆಯನ್ನ.
ಇರಲಿಲ್ಲ. ಸಂವಿಧಾನ ರಚನೆಯ ಸವಾಲು ಭಾರತೀಯರ ಮುಂದಿತ್ತು. ಸ್ವಾತಂತ್ರ್ಯ ಬಳಿಕ 2.5 ವರ್ಷಗಳ ನಂತರ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಸಂವಿಧಾನ ರಚನೆಗೊಂಡು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಅಂಗೀಕರಿಸಿ ಅನ್ವಯಿಸಿಕೊಂಡು 1950 ಜನವರಿ 26ರಂದು ಭಾರತ ಗಣರಾಜ್ಯ ಎನಿಸಿಕೊಂಡಿತು. ಭಾರತದ ಸಂವಿಧಾನ ರಚನೆಯಾಗಿ ಅನೇಕ ವರ್ಷಗಳ ಗುಲಾಮಗಿರಿ ಅತಂತ್ರದಲ್ಲಿ ಸ್ವತಂತ್ರ ಪಡೆದು ಗಣತಂತ್ರಕ್ಕೆ ಕಾಲಿಟ್ಟ ಸುದಿನವೇ ಇದು. ಸಂವಿಧಾನ ಎಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹೇಗಿರಬೇಕು, ಯಾವೆಲ್ಲ ನೀತಿ ನಿಯಮಗಳನ್ನು, ಕಟ್ಟಳೆಗಳನ್ನು ಪಾಲಿಸಬೇಕು ಎಂಬೆಲ್ಲ ಸೂಚನೆಗಳನ್ನು ಹಾಕಿಕೊಟ್ಟ ಸಮಗ್ರ ಮಾಹಿತಿಗಳ ಗುಚ್ಛವೇ ಸಂವಿಧಾನ. ವ್ಯಕ್ತಿಯಾಗಲಿ ದೇಶವೇ ಆಗಲಿ ಶಿಸ್ತು ಇಲ್ಲದೆ ಯಾವುದೇ ಅಭಿವೃದ್ಧಿ ಸಾಧ್ಯವಿಲ್ಲ. ಇದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಸಂವಿಧಾನ ಜಗತ್ತಿನ ವಿವಿಧ ಉತ್ತಮ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ರಚನೆಯಾದ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ದೇಶದಲ್ಲಿ ಹಲವಾರು ಜಾತಿ, ಭಾಷೆ, ಧರ್ಮ ಇದ್ದರೂ ಎಲ್ಲರಿಗೂ ಸಮಾನತೆಯನ್ನು ನಮ್ಮ ಸಂವಿಧಾನ ಎತ್ತಿ ಹಿಡಿದಿದೆ. ತಾಯಿ ನಾಡಿಗಾಗಿ ದುಡಿದು ಋಣ ತೀರಿಸುವವನೇ ನಿಜವಾದ ಭಾರತೀಯ. ಭಾರತದ ಪ್ರಜೆಗಳಾದ ನಾವು ನಮ್ಮ ದೇಶಕ್ಕೆ ಸಂಪೂರ್ಣ ಜವಾಬ್ದಾರರು. ಅಂತೆಯೇ ನಾವು ಭ್ರಷ್ಟಾಚಾರ, ಅನಕ್ಷರತೆ, ಕೋಮುವಾದ, ಅಸಮಾನತೆ ಮತ್ತು ಬಡತನ ಮುಕ್ತ ಭಾರತವನ್ನು ನಿರ್ಮಿಸುವಲ್ಲಿ ಶ್ರಮಿಸಬೇಕಾಗಿದೆ. ಭಾರತಕ್ಕೆ ಸಮೃದ್ಧ ಸಂಸ್ಕೃತಿಯ ಇತಿಹಾಸವಿದೆ. ಈ ಹಿನ್ನೆಲೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಭದ್ರಪಡಿಸೋಣ. ವಿವಿಧ ಕ್ಷೇತ್ರಗಳಾದ ಕ್ರೀಡೆ, ಸಾಹಿತ್ಯ, ಶಿಕ್ಷಣ ಮತ್ತು ಕಲೆಗಳಲ್ಲಿ ವಿಜಯ ಪತಾಕೆ ಹಾರಿಸೋಣ. ವಿಶ್ವಪಟದಲ್ಲಿ ಭಾರತಕ್ಕೆ ಅತಿ ಎತ್ತರದ ಸ್ಥಾನ ತಂದುಕೊಡೋಣ. ಇದನ್ನು ಬಾಯಿ ಮಾತಿಗೆ ಹೇಳದೆ ಹಿರಿಯರ ಮಾರ್ಗದರ್ಶನದಿಂದ ನಡೆದು ದೇಶದ ಹಿರಿಯ ಹಿರಿಮೆ ಗರಿಮೆ ಎತ್ತಿ ಹಿಡಿಯೋಣ.
ನಾವೆಲ್ಲರೂ ನಮ್ಮ ಹಕ್ಕುಗಳಾದ ಸಮಾನತೆ, ಸ್ವಾತಂತ್ರ್ಯ, ಧರ್ಮ ಮತ್ತು ಶಿಕ್ಷಣ ಮೊದಲಾದವುಗಳನ್ನು ಪಡೆದು, ಅಂತೆಯೇ ಮೂಲಭೂತ ಕರ್ತವ್ಯಗಳಾದ ದೇಶದ ಸಂಪನ್ಮೂಲಗಳನ್ನು ಕಾಪಾಡುವ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜವನ್ನು ಗೌರವಿಸುವ ಮೊದಲಾದ ಕರ್ತವ್ಯಗಳನ್ನು ಅರಿತು ದೇಶದ ಹಿತವನ್ನು ಕಾಪಾಡಿದಾಗ ನಮ್ಮ ಸಂವಿಧಾನಕ್ಕೆ ಅರ್ಥ ಸಿಗುತ್ತದೆ. ಜೊತೆಗೆ ನಾವೆಲ್ಲ ಹೆಮ್ಮೆಯಿಂದ ನೆಮ್ಮದಿಯಿಂದ ಇರಲು ಸಹಕರಿಸುತ್ತಿರುವ ಸೈನಿಕರಿಗೆ, ದೇಶದ ಅಭಿವೃದ್ಧಿ ಸಾಧಿಸಲು ಶ್ರಮಿಸುತ್ತಿರುವ ವಿಜ್ಞಾನಿಗಳಿಗೆ, ದೇಶದ ಬೆನ್ನೆಲುಬು ರೈತ ವರ್ಗಕ್ಕೆ ಚಿರಋಣಿಗಳಾಗಿರೋಣ. ಪ್ರಜಾಪ್ರಭುತ್ವ ಮಹತ್ವ ಅರಿತು ಕೆಲಸ ಮಾಡಿದಾಗ ದೇಶದ ಪ್ರಗತಿ ಸಾಧ್ಯ. ಅದಕ್ಕೆಲ್ಲ ನಾವೆಲ್ಲ ಕಂಕಣಬದ್ಧರಾಗಿರೋಣ. ಈ ಗಣರಾಜ್ಯೋತ್ಸವ ಎಲ್ಲರಿಗೂ ಹರ್ಷ ತರಲಿ, ಗಣತಂತ್ರ ಉಳಿಯಲಿ, ಬೆಳೆಯಲಿ, ದೇಶದ ಸಮಗ್ರ ಬೆಳವಣಿಗೆಗೆ ಒಗ್ಗಟ್ಟಿನಿಂದ ದುಡಿಯೋಣ ಎಂದು ಈ ಸಮಯದಲ್ಲಿ ಪ್ರತಿಜ್ಞೆ ಮಾಡೋಣ ಎಂದು ತಿಳಿಸುತ್ತಾ, ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ.
ತಿಳಿಸುತ್ತಾ, ನಮ್ಮ ದೇಶದ ಸಂವಿಧಾನವನ್ನು ನಮ್ಮೆಲ್ಲರೂ ಜಾತ್ಯತೀತವಾಗಿ ಎಲ್ಲರೂ ನಾವು ಭಾರತೀಯ ಮಕ್ಕಳು, ನಾವೆಲ್ಲರೂ ಭವ್ಯ ಭಾರತದ ನಿರ್ಮಾಣ, ಭವ್ಯ ಭಾರತದ ಕನಸನ್ನು ಕಾಣೋಣ, ಭವ್ಯ ಭಾರತವನ್ನು ಕಟ್ಟೋಣ, ನಾವೆಲ್ಲರೂ ಭಾರತ ದೇಶಕ್ಕಾಗಿ ದುಡಿಯೋಣ. ದೇಶ ಇದ್ದರೆ ನಾವು, ನಾವಿದ್ದರೆ ದೇಶ ಅಲ್ಲ. ದೇಶಕ್ಕಾಗಿ ಎಲ್ಲ ನಮ್ಮ ತನು ಮನೋ ಧನದಿಂದ ತಮ್ಮ ತ್ಯಾಗವನ್ನು, ಪ್ರಾಣವನ್ನು ತ್ಯಾಗ ಮಾಡಿದಂಥವ್ರು ನಾವು ಈ ದಿವಸ ನೆನೆಯುತ್ತಾ ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ದೇಶಕ್ಕಾಗಿ, ನಮ್ಮ ರಾಜ್ಯಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಪರಿಣಮಿಸೋಣ ಅಂತಂದು ಹೇಳಿ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮನ್ನು ವಂದಿಸಿ.
ಇನ್ನೊಂದ್ಸಲ ಹೇಳ್ರಿ ಮೇಡಮ್.
ಕರ್ನಾಟಕ ಮಾಧ್ಯಮ ಅಕಾಡೆಮಿ 2023ರ ವಾರ್ಷಿಕ ಪ್ರಶಸ್ತಿಗೆ ಆಯ್ಕೆಯಾದ ಹಿರಿಯ ಪತ್ರಕರ್ತರಾದ ಶ್ರೀ ಕೆ ಮಲ್ಲಿಕಾರ್ಜುನ್ ಸಣಾಪುರ್, ಅಲೆಮಾರಿ ಹಾಗೂ ಶೋಷಿತ ಸಮುದಾಯಗಳ ಪರವಾದ ನಿರಂತರ ಲೇಖನ ಬರೆದಿರುವ ಕಾರಣಕ್ಕಾಗಿ ಕೆಯುಡಬ್ಲ್ಯೂ ಸಂಘಟನೆಯ ಡಾಕ್ಟರ್ ತಿಮ್ಮಯ್ಯ ಸ್ಮರಣಾರ್ಥ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಡಾಕ್ಟರ್ ND Thippeswamy ಹಿರಿಯ ಪತ್ರಕರ್ತರು ಸನ್ಮಾನ ತಗೊಳ್ತಾ ಇದ್ದಾರೆ. ಅದರೊಟ್ಟಿಗೆ ಗ್ರಾಮೀಣ ವರದಿಗಳ ಮೂಲಕ ಗಮನವನ್ನು ಸೆಳೆದ ಪತ್ರಕರ್ತ ಶ್ರೀ ಚಂದ್ರಶೇಖರ್ ಮುಕುಂದಿ ಇವರನ್ನ ತಾಲೂಕು ಆಡಳಿತ ಪರವಾಗಿ ಹಾಗೂ ಕನ್ನಡ ಪರ ಸಂಘಟನೆ ವತಿಯಿಂದ ಇದೀಗ ಸನ್ಮಾನ ಕಾರ್ಯಕ್ರಮ.
ಹಂಗೆ ಒಂದು ಫೋಟೋ ತೆಗಿ, ಫೋಟೋ ತೆಗಿ ಒಂದು. ಸೆಂಟ್ರ್ ಸೆಂಟ್ರ್ ಬಂಬಣ. ಏ ಏ ಮಾಮ ನಿಂದ್ರ.
ತಾಲೂಕು ಆಡಳಿತದ ಪರವಾಗಿ ಅದರೊಟ್ಟಿಗೆ ಕನ್ನಡ ಪರ ಸಂಘಟನೆಗಳು
ರಮೇಶ್ ಫೋಟೋ ತೆಗಿ.
ಈ ಮೂವರನ್ನ ಸನ್ಮಾನಿಸ್ತಾ ಇದ್ದಾರೆ. ಶ್ರೀ ಕೆ ಮಲ್ಲಿಕಾರ್ಜುನ್ ಸಣಾಪುರ್.
ನನ್ಗೆ ಯಾಕೆ?
ಬಂಧುಗಳೇ, ಈಗಾಗಲೇ ನಮ್ಮ ತಹಸೀಲ್ದಾರ್ ಅವರು ಈ ಒಂದು ಗಣರಾಜ್ಯೋತ್ಸವದ ವಿಶೇಷತೆಯನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದಾರೆ. ವಿಶೇಷವಾಗಿ ಇವತ್ತು ನಾವೇನು ಭಾಷಣ ಮಾಡ್ಬೇಕನ್ನೋದಕ್ಕಿಂತ ಕೂಡ ಇವತ್ತು ನನಗೆ ತಿಳಿದಷ್ಟು ಮಟ್ಟಿಗೆ ನನ್ನ ಇಡೀ ರಾಜಕೀಯ ಅನುಭವದಲ್ಲಿ ಇವತ್ತು ಆಗಿರುವಂತಹ ಒಂದು ಅನುಭವ ಅಂತಂದ್ರೆ, ಒಂದು ಪುಟ್ಟ ಮಗು ಅಂಜಲಿ, ಸಂವಿಧಾನದ ಪೀಠಿಕೆಯನ್ನ ಇವತ್ತು ನಾವೆಲ್ಲರೂ ಕೂಡ ನೋಡಿ ಓದೋದು ಅಂತ ಆಗುತ್ತೆ. ವಿಧಾನಸಭೆಯಲ್ಲಿ ನಮಗೆ ಅಧ್ಯಕ್ಷರು, ಸ್ಪೀಕರ್ ಅವರು ಎಲ್ರಿಗೂ ನಮ್ಮ ಕೈಯಲ್ಲಿ ಒಂದು ಪೇಪರ್ ಅನ್ನು ಕೊಟ್ಟು ಅವರು ಹೇಳ್ತಾ ಇದ್ರೆ ನಾವು ಅದನ್ನು ಪ್ರಮಾಣ ವಚನ ಮಾಡೋದನ್ನ ನೋಡಿದ್ದೀವಿ ನಾವು. ಆದ್ರೆ ಇವತ್ತು ಎಷ್ಟು ಶುಭಗಳಿಗೆ ಅಂದ್ರೆ ನಮ್ಮ ಭಾರತಕ್ಕೆ ನಮ್ಮ ಗಂಗಾವತಿಯಲ್ಲಿ ಒಂದು 3 ವರ್ಷ ಪುಟ್ಟ ಮಗು ಎಷ್ಟು ನೆನಪಿನ ಶಕ್ತಿ, ಆ ತಾಯಿ ಸರಸ್ವತಿ ಆಶೀರ್ವಾದ ಗೊತ್ತಿಲ್ಲ ಆಗ್ಲಿ, ಅಷ್ಟು ಅದ್ಭುತವಾಗಿ ಇಡೀ ದೇಶದೇ ಮೆಚ್ಚುವಂತ ಒಂದು ರೀತಿಯಲ್ಲಿ ಇವತ್ತು ಅವರು ನಮ್ಮೆಲ್ಲರ ಜೊತೆ ಒಂದು ಪ್ರಮಾಣ ವಚನವನ್ನು ಮಾಡ್ತಿದ್ರು. ನನಗನ್ಸುತ್ತೆ ಆ ಮಗುವನ್ನ ಖಂಡಿತವಾಗ್ಲೂ ಕೂಡ ದೇಶದ ಪ್ರಧಾನಮಂತ್ರಿಗಳ ಹತ್ರ ಕರ್ಕೊಂಡೋಗಿ ನಾವು ಅವ್ರ ಮುಂದೆ ಆ ಸಂವಿಧಾನದ ಪೀಠಿಕೆಯನ್ನು, ಯಾಕಂದ್ರೆ ದೇಶದ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟ್ ಅಲ್ಲಿ ಆ ಸಂವಿಧಾನವನ್ನ ಆ ಇದಕ್ಕೆ ಪೂಜೆಯನ್ನ ಮಾಡಿ ಕಣ್ಣಿಗೆ ಅವರು ಒಂದು ಭಗವಂತನ ಒಂದು ರೂಪದಲ್ಲಿ ಅಂಬೇಡ್ಕರ್ ಅವರು ಏನು ಇವತ್ತು ನಮ್ಮ ಇಡೀ ದೇಶದಲ್ಲಿ ಆ ಸಂವಿಧಾನವನ್ನು ನಮಗೆ ಬರೆದುಕೊಟ್ಟಿದ್ದಾರೆ, ಅಷ್ಟು ಭಕ್ತಿಪೂರ್ವಕವಾಗಿ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಸ್ವೀಕಾರ ಮಾಡುವುದರ ಜೊತೆಗೆ ಆ ಪುಟ್ಟ ಮಗು ಅಂಜನಿಯನ್ನು ಕೂಡ ದೇಶದ ಪ್ರಧಾನಮಂತ್ರಿಗಳ ದೃಷ್ಟಿಗೆ ಕರ್ಕೊಂಡು ಹೋಗಿ ಅವ್ರ ಜೊತೆ ಒಂದು ಫೋಟೋ ತೆಗಿಸಿ ಒಂದು ವಿಡಿಯೋ ತೆಗಿಸ್ಬೇಕು ಅನ್ನೋ ಆಸೆ ಇವತ್ತು ನನ್ನ ಮನಸ್ಸಿಗೆ ಬಂದಿರುವಂತದ್ದು. ಬಹಳ ಅದ್ಭುತ. ಏನ್ ಮಾತಾಡ್ಬೇಕನ್ನೋದು ನಾನೆಲ್ಲ ಮರ್ತೇ ಹೋದೆ. ನಾನೇನು ಮಾತಾಡ್ಬೇಕನ್ನೋ ವಿಷಯಗಳೇ ಮರೆಯೋ ರೀತಿಯಿಂದ ಮಗು ಹೇಳಿರುವಂತದ್ದು. ಜೊತೆಗೆ ಇವತ್ತು ಅದೇ ವಿಚಾರಗಳನ್ನ ನಾನು ಮಾತಾಡೋದಕ್ಕಿಂತ ಕೂಡ ಇವತ್ತು ನಮ್ಮ ಗಂಗಾವತಿ ನಗರದ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಸುಮಾರು 1.5 ವರ್ಷದಿಂದ ನಾವೆಲ್ಲ ಏನು ಕಾಯ್ತಾ ಇದ್ದೀವೋ, ನಗರೋತ್ಥಾನ ಯೋಜನೆ ಕೆಳಗಡೆ 44 ಕೋಟಿ ವೆಚ್ಚದಲ್ಲಿ ಈಗಾಗಲೇ ಎಲ್ಲ ಯೋಜನೆಯನ್ನು ರೂಪಿಸಿ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು, ಬರೋ ಇನ್ನೊಂದು ವಾರದಲ್ಲಿ ಗಂಗಾವತಿ ನಗರದಲ್ಲಿ ಎಲ್ಲ ರಸ್ತೆಗಳು, ಎಲ್ಲ ವಿದ್ಯುತ್ ದೀಪಗಳು, ಎಲ್ಲ ರೀತಿಯಲ್ಲೂ ಕೂಡ ಗಂಗಾವತಿ ನಗರವನ್ನ ಎರಡು ಕಣ್ತುಂಬಿ ನೋಡಿಕೊಳ್ಳುವಂತ ಒಂದು ಕೆಲಸ ಇನ್ನೊಂದು ವಾರದಲ್ಲಿ ಪ್ರಾರಂಭ ಆಗುತ್ತೆ ಅಂತ ಹೇಳಿ ಹೇಳೋದಕ್ಕೆ ನಾನು ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಕೂಡ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದೇ ಒಂದು ರೀತಿಯಲ್ಲಿ ಇವತ್ತು ಅಂಜನಾದ್ರಿ ವಿಷಯದಲ್ಲಿ ಇವತ್ತೆಲ್ಲ ನಾವು ಏನು ಭರವಸೆಗಳನ್ನ ಇಟ್ಕೊಂಡಿದ್ದೀವೋ, ರಾಜ್ಯ ಸರ್ಕಾರದ ಕಡೆಯಿಂದ ಇವತ್ತೇನು ಸುಮಾರು 240 ಕೋಟಿ ವೆಚ್ಚದಲ್ಲಿ ಈಗಾಗಲೇ 2 ಯಾತ್ರಿ ನಿವಾಸಗಳು, ಒಂದು VIP guest house, shopping complex, ಈ ಎಲ್ಲ ಕೆಲಸಗಳು ಕೂಡ ಪ್ರಾರಂಭ ಆಗಿರೋದು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಅದರೊಟ್ಟಿಗೆ ನಾನು ಮೊದಲನೇದು ಕೂಡ ಹೇಳ್ತಾ ಇದ್ದೆ, ತಿರುಪತಿ ಮಾದರಿಯಲ್ಲಿ ಮೆಟ್ಟಿಲುಗಳನ್ನ ತಯಾರು ಮಾಡುವಂತ ಒಂದು ಕೆಲಸಕ್ಕೆ ಸರ್ಕಾರ 30 ಕೋಟಿ ವೆಚ್ಚದಲ್ಲಿ ಇವತ್ತು ಟೆಂಡರ್ನ ಕರೆಯೋದಕ್ಕೆ DPR ನ ರೆಡಿ ಮಾಡಿ ಇನ್ನೊಂದು 45 ದಿವಸಗಳಲ್ಲಿ ಆ ಕೆಲಸ ಕೂಡ ಪ್ರಾರಂಭ ಆಗ್ತಾ ಇದೆ ಬಂಧುಗಳೇ.
ಜೊತೆಗೆ ಮೇಲೆ ಆಂಜನೇಯ ಸ್ವಾಮಿ ಮೂಲ ದೇವಸ್ಥಾನ, ಆ ಭಾಗದಲ್ಲಿ ಸುಮಾರು 80 ಕೋಟಿ ವೆಚ್ಚದಲ್ಲಿ ರಾಮ ಲಕ್ಷ್ಮಣ ಸೀತಾ ದೇವಸ್ಥಾನ ಮತ್ತು ಅಂಜನಿ ಮಾತಾ ದೇವಸ್ಥಾನ ನಿರ್ಮಾಣ ಮಾಡುವುದರ ಜೊತೆಗೆ ಹಂಪಿಯ ವಿರೂಪಾಕ್ಷೇಶ್ವರ ಸ್ವಾಮಿ ಒಂದು ಸ್ಮಾರಕದ ದೇವಸ್ಥಾನ ಯಾವ ರೀತಿ ಇದೆಯೋ ಅದೇ ರೀತಿ ಅಂಜನಾದ್ರಿ ಬೆಟ್ಟದ ಮೇಲೆ ಕೂಡ ಇರುವ ದೇವಸ್ಥಾನ ಇನ್ನೊಂದು ವರ್ಷದಲ್ಲಿ ನಾವೆಲ್ಲರೂ ಕೂಡ ಕಣ್ತುಂಬಿ ನೋಡಿಕೊಂಡು ಆ ಆಂಜನೇಯ ಸ್ವಾಮಿ ಗೋಪುರವನ್ನ ಬಂಗಾರದ ಅಲಂಕಾರ ಮಾಡುವ ಗೋಪುರ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಗೋಪುರ ರೀತಿಯಲ್ಲಿ ಮಾಡುವಂತ ಒಂದು ಜವಾಬ್ದಾರಿಯನ್ನು ನಾನು ತಗೊಂಡು ಮೊದಲಿಂದ ಏನ್ ಹೇಳಿದ್ದೇನೋ ಆ ಕೆಲಸ ಇನ್ನೊಂದು ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ, ಇನ್ನೊಂದು ವರ್ಷದಲ್ಲಿ ಪೂರ್ತಿ ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆಯ ಮಾತನ್ನ ಆ ಅಂಜನಾದ್ರಿಯ ಆಂಜನೇಯನ ಆಶೀರ್ವಾದದಿಂದ ನಿಮ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ. ನಾನು ಅದೇ ಒಂದು ರೀತಿಯಲ್ಲಿ ಇವತ್ತು ಇಡೀ ನಮ್ಮ ದೇಶದಲ್ಲಿ ಇವತ್ತು ಪ್ರಮುಖವಾಗಿ ಗಣರಾಜ್ಯೋತ್ಸವ ದಿನ ಅಂತಂದ್ರೆ ನಾವು ಸಂಗೊಳ್ಳಿ ರಾಯಣ್ಣವ್ರನ್ನ ನೆನಪಿಸ್ಕೊಳ್ಬೇಕಾಗುತ್ತೆ. ಅದೇನು ವಿಧಿ ವಿಚಿತ್ರನೋ ಗೊತ್ತಿಲ್ಲ, ಆಗಸ್ಟ್ 15 ಅಂದ್ರೆ ಸ್ವಾತಂತ್ರ್ಯ ದಿನೋತ್ಸವ, ಅವತ್ತು ಸಂಗೊಳ್ಳಿ ರಾಯಣ್ಣವರ ಒಂದು ಜನ್ಮದಿನ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದ ದಿವಸ. ಇವತ್ತು ಗಣರಾಜ್ಯೋತ್ಸವ ಅಂತಂದ್ರೆ ಅವರು ದೇಶಕ್ಕಾಗಿ, ಇವತ್ತು ನಮ್ಮ ಭಾರತ ದೇಶಕ್ಕಾಗಿ ಬಲಿದಾನವನ್ನು ಮಾಡಿ ಹುತಾತ್ಮರಾಗಿರುವಂತಹ ಒಂದು ದಿವಸ ಅಂತೇಳಿ ಇವತ್ತು ಸಂಗೊಳ್ಳಿ ರಾಯಣ್ಣವರು. ಅದೇ ಒಂದು ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ಭಾರತದಲ್ಲಿ ಸನ್ಮಾನ್ಯ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಭೀಮಾ ಸಂಗಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ. ಎಲ್ಲ ದಲಿತರ ಬಂಧುಗಳನ್ನ, ಎಲ್ಲ ಪಕ್ಷದ ನಾಯಕರುಗಳು, ಶಾಸಕರುಗಳು, MLAಗಳು, MPಗಳು, ಮಂತ್ರಿಗಳು ಅವರವರ ಮನೆಗಳಿಗೆ ಕರೆದು ಅವರಿಗೆ ಒಂದು ಪಾದ
ನಂತರದಲ್ಲಿ ಪರೇಡ್ ಕಮಾಂಡರ್ ಆಗಿ ಶಿವಸೇನಾ ASI town police station ಇವರ ನೇತೃತ್ವದಲ್ಲಿ ಪೊಲೀಸ್ ತಂಡದವರು ಇದೀಗ ವೇದಿಕೆಯ ಮುಂಭಾಗದಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಕವಾಯತನ್ನ ಸಲ್ಲಿಸಿ ನಿರ್ಗಮಿಸ್ತಾ ಇದ್ದಾರೆ. ಧನ್ಯವಾದಗಳು ಪೊಲೀಸ್ ತಂಡಕ್ಕೆ. ಅದರ ಬೆನ್ನಲ್ಲೇ ಗೃಹ ರಕ್ಷಕ ದಳ ಎಸ್ ವೀರ್ ಮೀರಸಾಬ್ ಅವರ ನೇತೃತ್ವದಲ್ಲಿ ತಂಡ ನಿರ್ಗಮ HM ಅವರ ನಾಯಕತ್ವದಲ್ಲಿ SKNJ college Gangavathi ಈ ತಂಡ ನಿರ್ಗಮಿಸ್ತಾ ಇದೆ. ವೇದಿಕೆಯ ಮುಂಭಾಗದಲ್ಲಿ ಇದೀಗ SKNG college Gangavathi Sandeep ಅವರ ನೇತೃತ್ವದಲ್ಲಿ. ಇದೀಗ ವೇದಿಕೆ ಮುಂಭಾಗದಲ್ಲಿ ಆಗಮಿಸ್ತಾ ಇದೆ ಕಲಂದರ್ ಅವರ ನೇತೃತ್ವದಲ್ಲಿ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಜಮಿಯತ್ ಯೂತ್ ಕ್ಲಬ್ನ ಶಾಲೆಯ ವಿದ್ಯಾರ್ಥಿಗಳು ಅತ್ಯಂತ ಶಿಸ್ತುಬದ್ಧವಾಗಿ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಇವರು ನಿರ್ಗಮಿಸ್ತಾ ಇದೆ. ಈ ತಂಡಗಳು ನಿರ್ಗಮಿಸ್ತಾ ಇದ್ದಾವೆ. ನಂತರದಲ್ಲಿ ಶ್ರೀಪೇಶ್ ಶಾಲೆಯ ಸೇವಾದಳ ಫಿರ್ದೋಶ್ ಅವರ ನೇತೃತ್ವದಲ್ಲಿ ನಿರ್ಗಮಿಸ್ತಾ ಇದ್ದ ತಂಡ. ಎಂಎನ್ಎಂ ಪ್ರೌಢಶಾಲೆಯ ವಿದ್ಯಾರ್ಥಿ ಭಾರತೀಯ ಯಶೋಧ ಅವರ ನೇತೃತ್ವದಲ್ಲಿ ಭಾರತೀಯ ಸೇವಾದಳ ಇದೀಗ ಈ ತಂಡ ನಿರ್ಗಮಿಸ್ತಾ ಇದೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ ತೇಜಸ್ವಿನಿ ಅವರ ನಾಯಕತ್ವದಲ್ಲಿ ಇದೀಗ ವೇದಿಕೆ ಮುಂಭಾಗದಲ್ಲಿ ಬಂದು ನಿರ್ಗಮಿಸ್ತಾ ಇದೆ. ವೇತನ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ನಿರ್ಗಮಿಸ್ತಾ ಇದೆ. ಅತ್ಯಂತ ಶಿಸ್ತುಬದ್ಧವಾಗಿ, ಮನೋಹರವಾಗಿ, ಅತ್ಯಾಕರ್ಷಕವಾಗಿ ಈ ಒಂದು ತಂಡ ಶ್ರೀಪೇಶ್ ಶಾಲೆಯ ವಿದ್ಯಾರ್ಥಿಗಳು ಅತ್ಯಾಕರ್ಷಕವಾಗಿ ಕಾರ್ಯನಿರ್ವಹಿಸ್ತವೆ. ಇದೀಗ ನಿರ್ಗಮಿಸ್ತಾ ಇದ್ದಾವೆ. ಹಿರಿಯ ಪ್ರಾಥಮಿಕ ಶಾಲೆ ಇಸ್ಲಾಂಪುರ್, ಶ್ರೀ ವಿನಾಯಕ ಶಾಲೆ ಗಂಗಾವತಿಯವರು, ವಿನಾಯಕ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಗಂಗಾವತಿಯ ಮಕ್ಕಳು ಇದೀಗ ವೇದಿಕೆಯ ಮುಂಭಾಗದಿಂದ ನಿರ್ಗಮಿಸ್ತಾ ಇದ್ದಾರೆ ಸ್ತಬ್ಧ ಚಿತ್ರಣದ ಮುಖಾಂತರ. ಸ್ತಬ್ಧ ಚಿತ್ರಗಳ ನಿರ್ಗಮನ ಇದೀಗ ಸರ್ಕಾರಿ ಕನ್ನಡ ಮತ್ತು ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಇಸ್ಲಾಂಪುರ ಶಾಲೆಯ ವಿದ್ಯಾರ್ಥಿಗಳ ಸ್ತಬ್ಧ ಚಿತ್ರಣ ವೇದಿಕೆಯ ಮುಂಭಾಗದಿಂದ ನಿರ್ಗಮಿಸ್ತಾ ಇದೆ.
ಎಲ್ಲ ಧರ್ಮಗಳಿಗೂ ಸ್ಥಾನವಿದೆ. ಶಾಂತಿಯೇ ಜೀವನ.
ಜಯ ಭಾರತಿ ಜಯ ಘೋಷವೇ, ಈ ಜಗಕ್ಕೆ ನಾವೇ ಗುರುಸ್ಥಾನ, ಕಲಿಸಿದ್ದು ನಾವೇ ಧ್ಯಾನ, ಜನಗಣವೇ ನಮ್ಮೆದೆಯ ಗಾನ, ವಿಜ್ಞಾನ ನಾವಿತ್ತ ದಾನ, ನಿಜ ಸಂಸ್ಕೃತಿ ಜ್ಞಾನಮಾನ, ಅಭಿಮಾನ ತುಂಬಿರೋ ಹಿಂದೂಸ್ತಾನ.
ದೇಶಕ್ಕಾಗಿ ಪ್ರಾಣವನ್ನೇ ನೀಡಬಲ್ಲ ವೀರಭೂಮಿ. ಜನ್ಮಭೂಮಿ ಧರ್ಮಭೂಮಿ ಎಲ್ಲ ಧರ್ಮ ಭೂಮಿ ಎಲ್ಲರೂ ರಾಷ್ಟ್ರ ಪ್ರೇಮಿ. ಈ ಗಾಳಿಯಲ್ಲಿ ಉಸಿರಾಡಿದೆ ಓಂಕಾರವೇ. ಈ ನೀರಿನಲ್ಲಿ, ಈ ಹಸಿರಿನಲ್ಲಿ ಜಯ ಭಾರತಿ ಜಯ ಘೋಷವೇ. ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು, ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ.
ಭಾರತವನ್ನು ಒಂದು, ಭಾರತವನ್ನು ಒಂದು, ಜಾತ್ಯತೀತ, ಜಾತ್ಯತೀತ, ನಂಬಿಕೆ, ಧರ್ಮ ಮತ್ತು ನಂಬಿಕೆ, ಧರ್ಮ ಮತ್ತು ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಸಂವಿಧಾನ ಸಭೆಯಲ್ಲಿ ನಮ್ಮ.
ಭಾರತೀಯ ನಾನೆನ್ನಲು ಪೂರ್ವ ಜನ್ಮದ ಪುಣ್ಯದ ಫಲ ಬೇಕು. ಮರುಜನ್ಮ ನಾನಿಲ್ಲಿ ಜನಿಸಲು ಈ ಜನ್ಮದ ಋಣವ ತೀರಿಸಲೇಬೇಕು.